ಸ್ಟ್ರೆಸ್ ಇದ್ರೆ ಅದು ರಿಲೀಫ್ ಆಗ್ತೈತೆ ಫಸ್ಟು.
ಕಣ್ಣು ಕಾಣ್ತಿರ್ಲಿಲ್ಲ, ರಾತ್ರಿ ಹೊತ್ತು ತಡ್ಕಾಡ್ತಿದ್ದೆ. ಇವಾಗ ಚೆನ್ನಾಗೆ ಕಾಣ್ತಾ ಇದ್ದದೆ.
ನನಗೂ ಬ್ಯಾಕ್ ಪೇನ್ ಇತ್ತು. ಒಂದು ವರ್ಷ ಆಯಿತು, ಒಂದು ವರ್ಷದಿಂದ ಯಾವುದೂ ತೊಂದರೆ ಇಲ್ಲ ನನಗೆ.
ನಾನು ಗಂಗೋತ್ರಿಯಿಂದ ಬಂದಿದ್ದು.
ಕಣ್ಣಿನ ತೊಂದರೆಗೆ ಯಾವುದಕ್ಕೆ ಸರ್ ಅದು ಡ್ರಾಪ್ಸು?
ದೂರದೃಷ್ಟಿ, ಹತ್ತಿರ ದೃಷ್ಟಿ, ಪೊರೆ ಇರೋವಂಥದ್ದು.
ಎಷ್ಟು ದಿನ?
ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ನಮಸ್ಕಾರಗಳು. ಸ್ನೇಹಿತರೆ, ಈ ದಿವಸ ನಾವು ಮಧುಮೇಹ ಅಂದರೆ ಸಕ್ಕರೆ ಕಾಯಿಲೆ, ಸಕ್ಕರೆ ಕಾಯಿಲೆಗೆ ಯಾವ ಒಂದೇ ಒಂದು ಗಿಡಮೂಲಿಕೆಯನ್ನು ಬಳಸಿ ಸಕ್ಕರೆ ಕಾಯಿಲೆಯನ್ನು ಬರದೇ ಇರೋ ರೀತಿ ನೋಡ್ಕೋಬೋದು ಮತ್ತು ಬಂದಿರತಕ್ಕಂಥ ಸಕ್ಕರೆ ಕಾಯಿಲೆಯನ್ನು ಯಾವ ರೀತಿ ದೂರ ಮಾಡ್ಬೋದು ಅನ್ನೋದ್ರ ಬಗ್ಗೆ ಒಂದು ಸರಳವಾದ ಮಾಹಿತಿಯನ್ನು ನಾನು ಇವತ್ತು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ ಸ್ನೇಹಿತರೆ. ಇವತ್ತು ಮಧುಮೇಹ ಸಮಸ್ಯೆಗೆ ಯಾವ ಎಲ್ಲ ಔಷಧಿಗಳನ್ನು ಮಾಡಿ ಕೊನೆಗೆ ಆಗಲ್ಲ ಅಂತ ನಿಂತ್ಕೊಂಡಿರೋರು ದಯಮಾಡಿ ಈ ವಿಡಿಯೋ ನೋಡಿ, ನೋಟ್ ಮಾಡ್ಕೊಳ್ಳಿ. ಕೊಟ್ಟಿರ್ತಕ್ಕಂಥ ಮಾಹಿತಿಯನ್ನು ಸರಿಯಾದ ರೀತಿಯಲ್ಲಿ ಬಳಸಿ ಮಧುಮೇಹ ಸಮಸ್ಯೆಯಿಂದ ಹೊರಗಡೆ ಬನ್ನಿ ಅಂತ ನಾನು ಈ ಮೂಲಕ ಅದಕ್ಕೆ ಕೇಳ್ಕೊಳ್ತೀನಿ ಸ್ನೇಹಿತರೆ. ಬಸವನ ಪಾದದ ಎಲೆ, ಬಸವನ ಪಾದದ ಎಲೆ ಎಲ್ಲರೂ ಕೇಳಿರ್ತೀರಾ. ನಿತ್ಯ ಕಲ್ಯಾಣಿ, ಸ್ಮಶಾನ ಕಲ್ಯಾಣಿ ಅಂತ ಎಲ್ಲ ಕರೀತಾರೆ ಈ ಗಿಡಕ್ಕೆ. ಈ ಗಿಡದ ಹೂಗಳನ್ನು ಕಿತ್ಕೊಂಡು ಬರಬೇಕು. ಈ ಗಿಡದಲ್ಲಿ ಬರ್ತಕ್ಕಂಥ ಕೆಂಪು ಬಣ್ಣ ಅಂತಂದರೆ ಪಿಂಕ್ ಕಲರ್ ಹೂಗಳನ್ನು ಕಿತ್ಕೊಂಡು ಬಂದು, ಒಂದು 10 ಹೂಗಳನ್ನು ಕಿತ್ಕೊಂಡು ಬಂದು ನೀರಿನಲ್ಲಿ ಉನಿ ಹಾಕಿಡಬೇಕು ಸ್ನೇಹಿತರೆ. ಸಂಜೆ ಮಲಗೋದಕ್ಕಿಂತ ಮುಂಚೆ ನೀರಿನಲ್ಲಿ ಉನಿ ಹಾಕಿಡಬೇಕು. ಬೆಳಗ್ಗೆ ಏನು ಮಾಡ್ಬೇಕಂತಂದರೆ ಒಂದು ಪಾತ್ರೆಯಲ್ಲೇ ಹಾಕಿ ಆ ಹೂಗಳನ್ನು ಹಾಕಿ ಚೆನ್ನಾಗಿ ಕುದಿಸಿ ಸೋಸಿ ಖಾಲಿ ಹೊಟ್ಟೆನಲ್ಲಿ ಇದನ್ನು ಪ್ರತಿ ದಿವಸ ಕುಡಿತಾ ಬಂದರೆ ಸಂಪೂರ್ಣವಾಗಿ ಮಧುಮೇಹದಿಂದ, ಸಕ್ಕರೆ ಕಾಯಿಲೆಯಿಂದ ಯಾರು ಬಳಲ್ತಾ ಇದ್ದೀರಾ, ಈ ಸಮಸ್ಯೆಯಿಂದ ಬರೋದಕ್ಕೆ ಯಾವುದೇ ಅಭ್ಯಂತರ ಇಲ್ಲ. 100ಕ್ಕೆ 100% ಆ ಒಂದು ಅದ್ಭುತವಾದ ಔಷಧಿಯ ಗುಣಗಳನ್ನು ಹೊಂದಿರತಕ್ಕಂಥ ಹೂವು ಈ ಒಂದು ಮಧುಮೇಹದಿಂದ ಬಳಲ್ತಾ ಇರ್ತಕ್ಕಂಥವ್ರಿಗೆ ಒಂದು ರಾಮ ಸಂಜೀವಿನಿ ಅಂತ ಹೇಳ್ಬೋದು ಸ್ನೇಹಿತರೆ. ದಯಮಾಡಿ ಈ ಒಂದು ವಿಷಯವನ್ನು ನೋಟ್ ಮಾಡಿಕೊಂಡು ಈ ಒಂದು ಮನೆಮದ್ದನ್ನು ಬಳಸಿ ಉತ್ತಮವಾದ ರಿಸಲ್ಟನ್ನು ಪಡ್ಕೊಳ್ಳಿ ಅಂತ ಈ ಮೂಲಕ ಕೇಳ್ಕೊಳ್ತೀನಿ ಸ್ನೇಹಿತರೆ. ನನ್ನ ಚಾನಲ್ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು, ಈ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಸ್ನೇಹಿತರೆ. ಇನ್ನು ಮುಂದೆ ಸಾವಿರಾರು ವೀಡಿಯೋಗಳನ್ನು ತೆಗೆದುಕೊಂಡು ಬರ್ತೀನಿ, ಅಲ್ಲಿವರೆಗೂ ವಾಚ್ ಮಾಡ್ತಾಯಿರಿ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು. ನಮಸ್ಕಾರ ಸ್ನೇಹಿತರೆ.